ಇವತ್ತು ನಾವು ಮನುಷ್ಯನ ಇನ್ನೊಂದು ದೊಡ್ಡ ಶತ್ರುವಿನ ಬಗ್ಗೆ ಮಾತಾಡೋಣ. ಅದರ ಹೆಸರು ದುರಾಸೆ. ಯಾವುದೇ ವಸ್ತುವನ್ನಾಗ್ಲಿ ಅದನ್ನ ಅತಿಯಾಗಿ ಪಡ್ಕೊಳ್ಳುವಂತಹ ಆಸೆ. ಎಷ್ಟು ಸಿಕ್ಕಿದೆಯೋ ನನಗಷ್ಟು ಸಾಲದು, ಇನ್ನೂ ಬೇಕು ಅನ್ನೋ ಆಸೆ, ಇನ್ನೂ ಹೆಚ್ಚಾಗಿ ಬೇಕು ಅನ್ನೋ ಆಸೆ, ಇದನ್ನೇ ದುರಾಸೆ ಅಂತಾರೆ. ಈ ದುರಾಸೆ ನಿಮ್ಮ ಪಾಲಿಗೆ ಒಳ್ಳೇದೋ ಕೆಟ್ಟದ್ದೋ, ನಿಮ್ಮ ಸ್ನೇಹಿತನೋ ಶತ್ರುನೋ, ಇದು ನಿಮ್ಮ ಮೇಲೆ ಅವಲಂಬಿಸಿರುತ್ತೆ. ಹೇಗೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಹಣದ ದುರಾಸೆ ಇರತ್ತೆ. ಹಣವನ್ನ ಗಳಿಸ್ತಾ ಹೋಗ್ತಾನೆ, ಹಾಗೆ ಅದನ್ನ ಸಂಗ್ರಹಿಸ್ಕೊಳ್ತಾನೆ. ಅದನ್ನ ಪಡ್ಕೊಳ್ಳೋದಕ್ಕೆ ಆ ವ್ಯಕ್ತಿ ಅನ್ಯಾಯನ ಪಾಲಿಸ್ತಿರ್ತಾನೆ. ಒಂದು ವೇಳೆ ಇದೇನಾದ್ರೂ ನಡೀತಿದ್ರೆ ಆಗ ಜನ ನಿಮ್ಮ ಪಾಲಿಗೆ ತುಂಬಾ ಹಾನಿಕಾರಕರಾಗ್ತಾರೆ. ಆದ್ರೆ ಇದೇ ವ್ಯಕ್ತಿ ಹಣ ಗಳಿಸ್ತಿದ್ದಾನೆ, ಅದನ್ನ ನ್ಯಾಯಯುತವಾಗಿ ಗಳಿಸ್ತಿದ್ದಾನೆ ಅಂದ್ರೆ ಹಣವನ್ನ ಸಂಗ್ರಹಿಸಿದ ಮೇಲೂ ಕೂಡ ಅದನ್ನ ಪ್ರಪಂಚದಲ್ಲಿ ಹಂಚ್ತಿರ್ತಾನೆ. ಹೀಗಾಗ್ತಿದೆ ಅಂದ್ರೆ ಈ ದುರಾಸೆ ನಿಮಗೆ ಸ್ನೇಹಿತನಾಗತ್ತೆ. ನಿಮಗೇನಾದ್ರೂ ಒಳ್ಳೆ ಜನರ, ಒಳ್ಳೆ ಕೆಲಸದ ದುರಾಸೆ ಇದ್ರೆ, ಪ್ರೀತಿಯನ್ನ ಹಂಚೋ ದುರಾಸೆ ನಿಮಗಿದ್ರೆ, ಆಗ ನೀವು ಯಾವುದೇ ಕಾರಣಕ್ಕೂ ಒಂಟಿಯಾಗಿರೋದಿಲ್ಲ. ಈ ಪ್ರಪಂಚಕ್ಕೆ ಸಹಾಯ ಮಾಡುವಂತಹ ದುರಾಸೆ ನಿಮಗಿದ್ರೆ, ಒಂದು ವೇಳೆ ಈ ದುರಾಸೆ ಪ್ರಪಂಚದ ಶತ್ರು ಆಗಿದ್ರೆ ಆಗದು ನಿಮ್ಮನ್ನ ಪರಮಾತ್ಮನ ಜೊತೆ ಭೇಟಿ ಮಾಡಿಸತ್ತೆ. ಈಗ ಈ ದುರಾಸೆಯನ್ನ ನಿಮ್ಮ ಸ್ನೇಹಿತನನ್ನಾಗಿ ಮಾಡ್ಕೋಬೇಕು ಅಥವಾ ಶತ್ರುವನ್ನಾಗಿ ಮಾಡ್ಕೋಬೇಕು ಅನ್ನೋ ನಿರ್ಧಾರ ನಿಮ್ಮದು. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.